Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಆರೋಗ್ಯಕ್ಕೆ ಒಳ್ಳೆಯದಾದಂಥ ಇವತ್ತು ಬಾರ್ಲಿ ಸ್ನೇಹಿತರೆ, ಬಾರ್ಲಿಯಿಂದ ಒಂದು ಸೂಪ್ ಮಾಡೋಣ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ? ಆರೋಗ್ಯದಲ್ಲಿ ಗಂಜಿ ಎಲ್ಲದೂ ಮಾಡ್ತೀವಿ, ಅದನ್ನು ಸೂಪ್ ಮಾಡೋಣ. ಇವತ್ತು ನಾನು ಒಂದು ಒಂದೇ ಒಂದು ಹಿಡಿ ತೊಗೊಂಡು ಒಂದು ಸ್ವಲ್ಪ ಹೊತ್ತು ನೆನೆಸಿದ್ದೆ. ಅದನ್ನು ಈಗ ತೆಗೆದು ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ರೆಡಿಯಾಗಿ. ಅದನ್ನು ಹಾಗೆ ಒಲೆ ಮೇಲೆ ಇಟ್ಬಿಟ್ಟು ಈಗ ಬೇಯಿಸೋಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ಇದು ಬೆಂದಿರೋ ಅಂಥ ಒಂದು ವಿಡಿಯೋ, ಬೇಯ್ತಾ ಇದ್ದಂಥ ವಿಡಿಯೋ ಸ್ಕಿಪ್ ಆಗಿದೆ. ಬೆಂದಿದೆ ಈಗ, ಬೆಂದು ಕೆಳಗಡೆ ಇಳಿಸಿದ್ದೀನಿ. ಈಗ ಸುಮಾರು ಹೆಚ್ಚು ಕಡಿಮೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಒಂದು ಎಂಟರಿಂದ ಒಂಬತ್ತು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಈಗ ಗಂಜಿ ಬಂದಿದೆ ಸ್ವಲ್ಪ. ಈಗ ಅದನ್ನು ಸೋಸ್ಕೊಂಬೋಣ. ಸೋಸ್ಕೊಂಡು ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಇದನ್ನು ನಾವೀಗ ಮಿಕ್ಸಿಗೆ ಹಾಕ್ಕೊಂಬರೋಣ. ಒಂದು ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಇಟ್ಕೊಳ್ಬೇಕಾಗತ್ತೆ. ಒಂದು ಸಣ್ಣ ಇದಕ್ಕೆ ಹಾಕಿ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಬಂದಿದ್ದೀನಿ ನೋಡಿ. ಈ ಥರ ಆದರೆ ಸಾಕು. ಈಗ ನೆಕ್ಸ್ಟು ಒಂದು ಬಾಣಲಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಸ್ವಲ್ಪ ನೀವು ಇಲ್ಲ ಬೆಣ್ಣೆ ಇದ್ದರೆ ಹಾಕಿ, ಇಲ್ಲದಿದ್ದರೆ ಒಂದು ಚಮಚ ತುಪ್ಪ ಹಾಕಿ. ತುಪ್ಪ ಹಾಕ್ಕೊಂಡ್ರೂ ಒಳ್ಳೆಯದು, ಅಥವಾ ನಿಮ್ಮ ಹತ್ರ ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಹಾಕ್ಕೋಬೋದು. ಬೆಣ್ಣೆ ಹಾಕ್ಕೊಂಡು ಈಗ ಇದಕ್ಕೆ ಈ ಸೂಪು ಊಟಕ್ಕಿಂತ ಮುಂಚೆ ಕುಡಿದ್ರೆ ಚೆನ್ನಾಗಿರುತ್ತೆ, ಅಥವಾ ಹಸಿವಾಗಿದ್ದರೆ ಕುಡಿದ್ರೆ ಹಸಿವು ತುಂಬ್ದಂಗೆ ಆಗಿರುತ್ತೆ. ನಾಲ್ಕು ಲವಂಗ ಹಾಕಿದ್ದೀನಿ. ಆಮೇಲೆ ಒಂದು ನಾಲ್ಕು ಬೆಳ್ಳುಳ್ಳಿನ ಸಣ್ಣಗೆ ಪೀಸ್ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಈಗ ನಿಮಗೆ ಎಷ್ಟು ಜನಕ್ಕೆ ಬೇಕು ಅನ್ನೋದು ಒಂದು ಕ್ವಾಂಟಿಟಿ ಮೇಲೆ ಹಾಕ್ಕೊಳ್ಳಿ. ಈಗ ಬೀನ್ಸ್ ಸಣ್ಣಕ್ಕೆ ಹೆಚ್ಚಿ ಒಂದು ಅದಕ್ಕೆ ಕ್ವಾಂಟಿಟಿಗೆ ಸರಿಯಾಗಿ ಹಾಕಿದ್ದೀನಿ. ಆಮೇಲೆ ಈ ಕ್ಯಾರೆಟ್ ಸಣ್ಣಕ್ಕೆ ಹೆಚ್ಚಿದ್ದೀನಿ. ಆಮೇಲೆ ಕ್ಯಾಬೇಜ್ ಅಂದರೆ ಕ ಹೂಕೋಸು, ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪು ಕೂಡ ಹಾಕಿದ್ದೀನಿ. ಇದಕ್ಕೆ ನೀವು ಬೇರೆ ಬಟಾಣಿ, ಆಮೇಲೆ ಕ್ಯಾಪ್ಸಿಕಮ್ ಈ ಥರದ್ದೆಲ್ಲನೂ ಸಣ್ಣ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊಳ್ಬೋದು. ನೋಡಿ, ತುಂಬ ಕಲರ್ಫುಲ್ಲಾಗಿ, ತುಂಬ ಬಣ್ಣ ಬಣ್ಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಈಗ ಸೋಸಿಟ್ಟಿದ್ವಲ್ಲ, ಇದನ್ನು ಬಾರ್ಲಿನ ಬೇಯಿಸಿಟ್ಟಿದ್ದನ್ನು ಸೋಸಿದ್ವಲ್ಲ, ಆ ಸಿರಪ್ಪು, ಆ ಇದನ್ನು ಆ ಗಂಜಿನ ಇದಕ್ಕೆ ಹಾಕೋಣ. ಈಗ ಗಂಜಿ ಇದಕ್ಕೆ ಹಾಕಿ ಚೆನ್ನಾಗಿ ಬೇಯಬೇಕಿದು. ಈಗ ಇದರಲ್ಲಿ ಈಗ ಇದರಲ್ಲಿ ಕುದ್ರು ಆಗುತ್ತೆ. ಮತ್ತೊಂದು ಸ್ವಲ್ಪ ನೀರು ಬೇಕಿದ್ದರೆ ನಿಮಗೆ ಕ್ವಾಂಟಿಟಿ ಬೇಕು ಅಂದರೆ ಒಂದು ಸ್ವಲ್ಪ ನೀರು ಹಾಕಿದರೂ ಆಗುತ್ತೆ. ಚೆನ್ನಾಗಿ ಕುದಿಬೇಕು. ಸಂದ್ರ ಅದನ್ನು ಸ್ವಲ್ಪ ಫ್ರೈ ಆಗಿದ್ದು ಫ್ರೈ ಆಗಿತ್ತಲ್ಲ, ಅದನ್ನು ಹಾಗೆ ಒಂದು ಸ್ವಲ್ಪ ಬೇಯಬೇಕಷ್ಟೆ. ಆ ಬೆಂದಾದ ಮೇಲೆ ಈಗ ಆ ಪೇಸ್ಟ್ ಮಾಡಿದ್ವಲ್ಲ ಬಾರ್ಲಿನ ಬೇಯಿಸಿದ್ದು, ಅದನ್ನು ಅದಕ್ಕೆ ಹಾಕ್ಬಿಡೋಣ.
ಬೇಕಾದಷ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಒಂಚೂರು ನೀರು ನೀರಾಗಿ ಮಾಡ್ಕೊಳ್ಳಿ. ಯಾಕಂದರೆ ಇದು ತಣ್ಣಗಾದರೆ ಗಟ್ಟಿ ಆಗುತ್ತಿದು. ಯಾವಾಗ್ಲೂ ಬಾರ್ಲಿ ಏನಾಗುತ್ತೆ, ಗಂಜಿ ಅದು ತಣ್ಣಗಾದ ತಕ್ಷಣವೇ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಮೆಣಸಿನ ಪುಡಿ, ಪೆಪ್ಪರ್ ಪೌಡರ್, ಮೆಣಸಿನ ಪುಡಿ ಒಂದು ಸ್ವಲ್ಪ ಉದುರಿಸ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಸ್ವಲ್ಪ ಒಂದು ಕುದಿ ಬರಲಿ. ಈಗ ಇನ್ನೂ ಸ್ವಲ್ಪ ನಿಮ್ಗೆ ತೆಳ್ಳಗೆ ಬೇಕು ಅನ್ನೋ ಹಾಗಿದ್ದರೆ ಒಂದು ಸ್ವಲ್ಪ ನೋಡಿ ಕುದೀತು. ಆವಾಗ ಈಗ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಬಿಟ್ಟಿದ್ದೀನಿ, ಅದು ಕೂಡ ಒಂದು ಕುದಿ ಬರಲಿ, ಹಸಿ ಇರುತ್ತೆ ಅಂತ ಒಂದು ಕಾರಣಕ್ಕೆ. ಈಗ ನೋಡಿ ಸ್ವಲ್ಪ ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಇಷ್ಟೇ ದಪ್ಪ ತಿನ್ನೋ ಹಾಗೆ ಆಗಲಿ ಇರಲಿ ಅಂದರೆ ಹಾಗೆ ಬೇಡಿ. ಆಫ್ ಮಾಡ್ತೀನಿ ಈಗ. ಚೆನ್ನಾಗಿದೆ. ಊಟಕ್ಕಿಂತ ಹಸಿವಾಗಕ್ಕಿಂತ ಮುಂಚೆ ತಿನ್ನಬೇಕು ಅನಿಸಿದ್ರೆ ತಿಂದು ನೋಡಿ ಸ್ನೇಹಿತರೆ, ಟೇಸ್ಟಾಗಿರುತ್ತೆ. ಬಾರ್ಲಿ ಸೂಪು ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹೊರಗಡೆಯಿಂದ ತಂದು ತಿನ್ನೋ ಬದಲು ಹೀಗೆ ಮಾಡ್ಕೊಂಡು ತಿನ್ಬೋದು. ಓಕೆ ಸ್ನೇಹಿತರೆ.